ನೋಡಿ, 35ರಿಂದ 40 ವರ್ಷದಿಂದ ಮಾದಿಗ ಸಮಾಜ ಈ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ. ಹತ್ತಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಹತ್ತಾರು ಜನ ಜೀವನದ ಗುರಿನೇ ಮರ್ತೋಗ್ಬಿಟ್ಟಿದ್ದಾರೆ. ಆ ಮಟ್ಟಕ್ಕೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. 4 ಕಮಿಷನ್ಸ್ಗಳು ವರದಿಗಳು ಕೊಟ್ಟಿದೆ. ಜಸ್ಟಿಸ್ ನಾಗಮೋಹನ್ ದಾಸು, ಹಿಂದೆ ಮಾಧುಸ್ವಾಮಿ, ಅದರಿಂದ ಸದಾಶಿವ, ಲೀಕ್ಡ್ ವರ್ಷನ್ ಆಫ್ ಕಾಂತರಾಜು. ಎಲ್ಲ ವರದಿಗಳಲ್ಲೂ ಸಹ ಈ ಮಾದಿಗ ಸಮಾಜನೇ ಈ ರಾಜ್ಯದಲ್ಲಿ ಜನಸಂಖ್ಯೆಯಲ್ಲಿ ನಂಬರ್ 1 ಅಂತ. ಇವರು ಇಲ್ಲಿ ತನಕ ಯಾರೂ ಕೂಡ ಅದ್ರ ಬಗ್ಗೆ ಚಕಾರ ಎತ್ತಿರಲ್ಲ, ಪರ್ಟಿಕ್ಯುಲರ್ ಆಗಿ ವಲಯ ಸಮಾಜದವರು. ಯಾಕೆ ಅಂತ ಅಂದ್ರೆ ಇವ್ರು ನಂಬರ್ 1 ಆಗಲಿ ನಂಬರ್ 2 ಆಗಲಿ ಪಾರ್ಲಿಮೆಂಟ್ನಲ್ಲಿ ಅದು ಅಮೆಂಡ್ ಆಗಬೇಕು, ಅದು ಆಗಲ್ಲ, ಅದಕ್ಕೆ ಚಕಾರ ಎತ್ತೋದು ಬೇಡ ಅಂತ. ಆಗಸ್ಟ್ 1, 2024 ನಂತರ ಒಳ ಮೀಸಲಾತಿ ಜಾರಿ ಮಾಡ್ಬೋದು ಅನ್ನೋಂಥ ಸಂದರ್ಭ ಬಂದಾಗ ನಾಗಮೋಹನ್ ದಾಸ್ ಕಮಿಷನ್ ಸರ್ಕಾರ ರಚನೆ ಮಾಡ್ತು. ನಾಗಮೋಹನ್ ದಾಸ್ ಕಮಿಷನ್ ವರದಿನಲ್ಲಿ ಹಿಂದೆ ಸದಾಶಿವನಲ್ಲಿ 1.5 ಲಕ್ಷ ಇತ್ತು, ಮಾಧುಸ್ವಾಮಿ ಕಮಿಟಿನಲ್ಲಿ 10-12 ಸಾವಿರ ಇತ್ತು. ನಾಗಮೋಹನ್ ದಾಸ್ ವರದಿನಲ್ಲಿ 6,70,000 ಜನಸಂಖ್ಯೆ ಒಲೆ ಸಮಾಜಕ್ಕಿಂತ ಜಾಸ್ತಿ ಇದೆ ಅನ್ನೋದು ಸ್ಪಷ್ಟ ಆಗೋಗಿದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಒಲೆ ಸಮಾಜದ ಮಲ್ಲಿಕಾರ್ಜುನ್ ಖರ್ಗೆ ಆಗ್ಬೋದು, ಪರಮೇಶ್ವರ್ ಅವರಾಗ್ಬೋದು, ಮಾದೇವಪ್ಪನವರಾಗ್ಬೋದು, ಎಲ್ಲ CM ಆಗಬೇಕು ಅಂತ ಟವಲ್ ಹಾಕೊಂಡಿದ್ದಾರೆ ಅವರು. ಎಲ್ಲಿ ಈಗ ಮಾದಿಗ ಸಮಾಜ ಮುಂದೆ ಇದೆ, KH ಮುನಿಯಪ್ಪನವ್ರು ಆಗ್ಬಿಡ್ತಾರೆ ಅಂದ್ಬಿಟ್ಟು ಈ ಹೊಸ ತಂತ್ರ ಕುತಂತ್ರಗಳೆಲ್ಲ ಶುರು ಹಚ್ಕೊಂಡಿದ್ದಾರೆ. ಅವರೆಲ್ಲ ಬೆಂಬಲಿಗರಿಗೆ ಹೇಳಿ ಹೇಳಿ ಮಾಡಿಸ್ತಾ ಇದ್ದಾರೆ ಇದನ್ನ. ನಾವು ನೋಡ್ರಿ, ನಾನು 2 ಉದಾಹರಣೆಗಳನ್ನ ಹೇಳಿದೆ. ಒಂದು ಚಾಮರಾಜನಗರ ಪೊಲೀಸ್ ಸ್ಟೇಷನ್ದು, ಒಂದು ಪಾಂಡವಪುರದ ಸರ್ಕಾರಿ ಕಚೇರಿದು. ಪಾಂಡವಪುರದಲ್ಲಿ ಸುಮಾರು 8 ಜನದಲ್ಲಿ ಸರ್ಕಾರಿ ನೌಕರಲಿ ಒಂದೇ ಒಂದು ಲಂಬಾಣಿ, ಇನ್ ಮಿಕ್ದವರೆಲ್ಲ ಒಲೆಯರು. ಚಾಮರಾಜನಗರದಲ್ಲಿ 22ರಲ್ಲಿ ಒಂದೇ ಒಂದು ಮಾದಿಗ, ಇನ್ ಮಿಕ್ದವರೆಲ್ಲ ಒಲೆಯರು. ನಮ್ಗೆ ಯಾಕ್ರಿ ಒಲೆಯರು ನಮ್ಮ ಜೊತೆ ಸೇರ್ಸ್ಕೊಳಕ್ ಇಷ್ಟಪಡ್ತೀವಿ? ಇಲ್ಲೂ ಬಂದು ನಮ್ದು ಇದು ಕಿತ್ಕೊಳ್ಳಿ ಅಂತ ನಾವು ಇಷ್ಟಪಡ್ತೀವಾ? ಒಬ್ಬ ಒಲೆಯನು ನಮ್ಮ ಗುಂಪಿಗೆ ಬರೋದು ಬೇಡ, ಒಬ್ಬ ಮಾದಿಗನ್ನು ಹಾಕೋಬೇಡಿ. ಯಾಕಂದ್ರೆ ಇಲ್ಲಿ ತನಕ ಮಾದಿಗರು ಒಲೆಯರು ಒಂದೇ ಗುಂಪಲ್ಲಿದ್ದು ಮಾದಿಗರ ಸ್ಥಿತಿ ಏನಾಗಿದೆ ಅಂತ ಗೊತ್ತಾಗಿದೆ. ಆ್ಯಂಡ್ ಈಗ ಆ 1% ಕೊನೆಯಲ್ಲಿ ಹಾಕೊಂಡಿದ್ದಾರೆ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂದ್ಬಿಟ್ಟು. ಆದಿ ದ್ರಾವಿಡನಲ್ಲಿ ಯಾರು ಇರೋದು? 90% ಮಾದಿಗರೇ ಇರೋದು. ಬೆಂಗಳೂರಿನಲ್ಲಿ 55% ಆಗಿದೆ ಅಂತ ಹೇಳ್ತೀರಾ. ಬೆಂಗಳೂರಿನಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ಪೌರ ಕಾರ್ಮಿಕರು. ಅವ್ರನ್ನೆಲ್ಲ ಒಲೆಯರ್ ಗುಂಪಿಗೆ ಸೇರ್ಸ್ಕೊಬಿಡ್ತೀವಿ. ಕಡಲೆಪುರಿನ ಹಂಚ್ಕೊಬಿಡಕ್ಕೆ ಅಲ್ಲಿಗೆ ಬೇಕು ಇಲ್ಲಿಗೆ ಬೇಕು ಇಲ್ಲಿಗೆ ಬೇಕು ಅನ್ನೋದಕ್ಕೆ ಇದು ಎಂಪರಿಕಲ್ ಡಾಟಾ. ಇದು ನಾಗಮೋಹನ್ ದಾಸ್ ಅವ್ರದ್ದು. ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, politicians can't grant internal reservation to suit their whims and fancies. It can be done only on the base of empirical data ಅಂತ. ಎಂಪರಿಕಲ್ ಡಾಟಾ ನಿಮ್ಮ ಸರ್ಕಾರದ ಆದೇಶ ಟರ್ಮ್ಸ್ ಆಫ್ ರೆಫರೆನ್ಸ್ ಅಲ್ಲಿ ಏನ್ ಹೇಳಿದ್ದೀರಾ? 0.5 ಅಲ್ಲಿ ನೀವು ಹೇಳಿದ್ದೀರಾ, ಅದರಲ್ಲಿ ಈ ಏನು ವಲಯ ಮಾದಿಗ ಇವರೆಲ್ಲ AKADA ಅಲ್ಲಿದ್ದಾರೆ, ಅದನ್ನ ಬೇರ್ಪಡಿಸ್ಬೇಕು ಅಂತಾನೆ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿನ, I mean ಕಮಿಷನ್ನ ರಚನೆ ಮಾಡಿರೋದು. ಹಂಗಿರುವಾಗ ಇವರು AKADAನ ವಲಯಕ್ಕೆ ಸೇರ್ಸ್ಕೊಬಿಡ್ತೀರಾ? ಹೆಂಗ್ ಸೇರ್ಸ್ಕೊಬಿಡ್ತೀರಾ? ಅಲ್ಲೂ ಮಾದಿಗರನ್ನ ತುಳಿಬೇಕು ಅಂತನಾ? ಮೊದಲನೇದಾಗಿ ಸೇರ್ಸಂಗಿಲ್ಲ, ಎರಡನೇದಾಗಿ ನಾವು ಸೇರ್ಸ್ಕೊಳಕ್ಕೆ ನಮ್ಗೆ ಇಷ್ಟನೂ ಇಲ್ಲ, ನಾವು ಹೊರಕ್ಕೆ ರೆಡಿ ಇಲ್ಲ ಅಲ್ಲಿಗೆ. ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ಇನ್ ಪೆರಿಯ ಪೆರಿಯನ್ ನಾನು ಹೇಳ್ದೆ, ಪೆರಿ ಅಂತ ಅಂದ್ರೆ ಡ್ರಮ್, ಟಮಟೆ, ಲಗಾರಿ, ಚರ್ಮ ಕೆಲಸ ಮಾಡ್ಕೊಂಡು ಬಂದಿರೋರು ಇತಿಹಾಸದಿಂದ ಮಾದಿಗರು. ಹಿಂದೆ ಹೋಗಿ ಬಸವಣ್ಣನ ಕಾಲಕ್ಕೆ ಅರಳಯ್ಯನವರು ಕೂಡ ಚರ್ಮದಲ್ಲಿ ಚಪ್ಪಲಿ ಮಾಡ್ಕೊಟ್ಟಿರೋದು ಬಸವಣ್ಣವ್ರಿಗೆ. ಈ ಮಾದಿಗ ಸಮಾಜದ ಒಂದು ಜನನು ನಿಮ್ಮ ಹತ್ರ ಬರಲ್ಲ. ದಯವಿಟ್ಟು ನೀವು ಒಂದು ಕೂಡ ಮಾದಿಗರ ಗುಂಪಿಗೆ ಬರಬೇಡಿ. ನಿಮ್ಮ ನಿಮ್ಮ ಹಕ್ಕನ್ನ ನಿಮ್ಮ ನಿಮ್ಮ ಗುಂಪಲ್ಲಿ ಕೇಳಿ. ಇಲ್ಲೂ ಕೂಡ ನಮ್ಗೆ ಅನ್ಯಾಯ ಆಗಿದೆ. ಜನಸಂಖ್ಯೆ ಆಧಾರದ ಮೇಲೆ ನೀವು ಪರ್ಸೆಂಟೇಜ್ ಕೊಟ್ಟಿದ್ದೀರಾ. ಬ್ಯಾಕ್ವರ್ಡ್ ಅಂಡ್ ಮೋರ್ ಬ್ಯಾಕ್ವರ್ಡ್ ಎಲ್ಲಿ ನೋಡಿದ್ದೀರಾ ನೀವು? ಸರ್ಕಾರಿ ಸವಲತ್ತು, ಲೋನ್ಗಳು, ಇನ್ನೊಂದು ಮತ್ತೊಂದ್ರಲ್ಲಿ ಮಾದಿಗರು ಎಲ್ಲಾರು ಯಾವ್ದಾದ್ರು ಕಾಲಮಲ್ಲಿ ಮುಂದೆ ಇದೀವಾ? ಅಂದ್ರೂ ಸಹ ನೀವು ಜನಸಂಖ್ಯೆ ಆಧಾರದಲ್ಲಿ ಕೊಟ್ಟಿದ್ದೀರಾ. ನಾವು ಇದೆಲ್ಲ ಅಡಚಣೆಗಳಿದ್ರು ತಾತ್ಕಾಲಿಕವಾಗಿ ಈ ಹಂತದಲ್ಲಿ ನಾಗಮೋಹನ್ ದಾಸನ್ನ ಜಾರ್ದಿ ಮಾಡಿ, ಮುಂದೆ AKADA ಪೆರಿಯಾನಲ್ಲೂ ಕೂಡ ಒಲೆಯರು ಮಾದಿಗರು ತಮಿಳ್ನಾಡಿಂದ ಬಂದಿರೋದ್ರಿಂದ, ಆಂಧ್ರದಿಂದ ಬಂದಿರೋದ್ರಿಂದ ಅಲ್ಲಿ ಮಾದಿಗರ ಗುಂಪ ಒಲೆಯರ್ ಗುಂಪ ಚೆಕ್ ಮಾಡಿಸಿ ಆ ಗುಂಪಿಗೆ ಸೇರ್ಸ್ರಿ. ಒಂದು ಬಿಡುಗಾಸು ಬೇಡ ನಮಗೆ ಬೇರೆಯವ್ರದ್ದು, ಆದ್ರೆ ನಮ್ದು ಒಂದು ಬಿಡುಗಾಸು ಹೋಗಿ ನಾವು ಬಿಡಲ್ಲ ಅಂತ ಹೇಳ್ತಾ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಈ ಏನು ಅದು 19ನೇ ತಾರೀಕು ಸ್ಪೆಷಲ್ ಕ್ಯಾಬಿನೆಟ್ ಕರೆದಿದ್ದೀರಾ, ನಾಗಮೋಹನ್ ದಾಸ್ ಅವ್ರ ವರದಿನ ಯಥಾವತ್ತಾಗಿ ಜಾರಿ ಮಾಡಿ. ಕರೀರಿ, ಏನೇನು ಮಾಹಿತಿ ಬೇಕು ಕರೀರಿ, ಏನೇನು ಬೇಕು ನಾವು ಬರ್ತೀವಿ, ನಾವು ಹೇಳ್ತೀವಿ ಅದನ್ನ. ಅಲ್ಲಿ ಈ ಹಂತದಲ್ಲಿ ಮಾತ್ರ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿನ ನೀವು 19ನೇ ತಾರೀಕು ಜಾರಿ ಮಾಡಬೇಕು ಅಂತ ನಮ್ಮ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆ, ಏನು ಮಾದಿಗರ ವೇದಿಕೆ ಇದು, ಈ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ.